ಆ, ನಮ್ಮ ಸರ್ಕಾರ ಬರಕ್ಕೆ ಕಾರಣ ಆದ ಐದು ಗ್ಯಾರಂಟಿ ಬಗ್ಗೆ ಆ, ಪ- ಪ್ರತಿ ತಿಂಗಳು ನಾವು ಜನಗಳಿಗೆ ಸೇರ್ತಿದ್ಯಾ, ಜನಗಳಿಗೆ ಆಗ- ಆಗಿರೋ ತೊಂದರೆಗಳು ಅದನ್ನ ಹೆಂಗ್ ಸರಿಪಡಿಸ್ಬೇಕು ಅಂತ ನಾ- ನಾವು ನಮ್ಮ ಸದಸ್ಯರು ಎಲ್ಲರೂ ಅದನ್ನ ಅದ ಅದ್ರ ಬಗ್ಗೆ ನಾವು ಕಾಳಜಿ ವಹಿಸಿ ಓಡಾಡ್ತಾ ಇದ್ದೀವಿ. ಆ ಗೃಹ ಜ್ಯೋತಿಲಿ ಆ, ನಾವು ಪ್ರತಿ ಸತಿ ಅಧಿಕಾರಿಗಳನ್ನ ಕರೆದು ಪ್ರತಿಯೊಬ್ಬರಿಗೂ ಇನ್ನೂರು ಯೂನಿಟ್ ಫ್ರೀ ಬರ್ತಿದ್ಯಾ, ಬೇರೆ ಏನ್ ತೊಂದರೆ ಇದೆ ಅಂತ ತಿಳ್ಕೊತಾ ಇದೀವಿ. ಆ, ಗೃಹಲಕ್ಷ್ಮಿಲಿ ಎರಡ್ ಸಾವಿರ ದುಡ್ಡು ಪ್ರತಿಯೊಬ್ಬರಿಗೂ ಸೇರ್ತಿದ್ಯಾ, ಆ, ತೊಂದರೆ ಆದ್ರೆ ಆ ಆ department C D P O officers ನ ಕನ್ಸಲ್ಟ್ ಮಾಡಿ ಏನ್ ತೊಂದರೆಗಳಿದೆ ಅಂತ ಹೇಳಿ ಅದನ್ನ ನಾವು ಸರಿಪಡಿಸ್ತಾ ಇದೀವಿ. ಆ, ಯುವ ನಿಧಿಲಿ ಆ, ಆ ಬ್ಯಾಚ್ ಯಂಗ್ಸ್ಟರ್ಸ್ಗಳು, ಡಿಪ್ಲೊಮಾ ಹೋಲ್ಡರ್ಸ್, ಆಮೇಲೆ ಗ್ರಾಜುಯೇಟ್ಸ್ಗಳಿಗೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಆ ಟೋಲ್ ಫ್ರೀ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಏನ್ ತರಬೇತಿ ಕೊಡ್ಬೇಕು ಅದನ್ನ ಮಾಡ್ತಾ ಇದೀವಿ. ಹಾಗೆ ಅನ್ನ ಭಾಗ್ಯದಲ್ಲಿ ಆ, ನಾವು ನಮ್ಮ ಫುಡ್ ಇನ್ಸ್ಪೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿ ಆ, ಪ್ರತಿಯೊಬ್ಬರಿಗೂ ಹತ್ತು ಕೆಜಿ ರೈಸ್ ಸಿಗ್ತಿದ್ಯಾ.